ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ನಮ್ಮ ಊರಾಗ ಒಬ್ಬ ಪೈಲ್ವಾನ್ ಪಾಂಡ್ಯ ಅದಾನ, ಗೆದ್ದ ಅಂದ್ರ ಪಾಡಾಯ್ತು, ಅವ್ ಗೆದ್ದಿರ್ಲಿಲ್ಲ ಅಂದ್ರಪ್ಪ ಅಂದ್ರ ಎಲ್ 11:30ನೇ.
ಇನ್ನೇನು ಆಗಮನ ಆಗುತ್ತಿದೆ, ಸ್ಪರ್ಧೆಗಳು ಒಬ್ಬೊಬ್ಬರಾಗಿ ಬರುತ್ತಿದ್ದಾರೆ. ತುರ್ತನಗೆರೆಯ ಪೈಲ್ವಾನಾದಂತ ಚೂರು ಚಿಕ್ಕಣ್ಣವರು ಅಲ್ಲಿ ಬರುತ್ತಾ ಇರುವುದು ನಮ್ಮ ಕ್ಯಾಮ್ರಾದಲ್ಲಿ ಕಾಣುತ್ತಿದೆ. ಅವರು ಬರುವ ಆಗಮನಕ್ಕೆ ನೆಲವು ಗಡಗಡನೆ ನಡುಗುತ್ತಿದೆ.
ನಮಸ್ಕಾರ ರೀ, ನಮಸ್ಕಾರ.
ಅವರು ಸೊಡ್ಡು ತಟ್ಟಿದರೆ ಜನಗಳೆಲ್ಲರೂ ದಿಕ್ಕಾಪಾಲಾಗಿ.
ನಮಸ್ಕಾರ.
ಪೈಲ್ವಾನ್ ಅಂತ ಅವ್ರ ಹೆಸರನ್ನು ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ನಮ್ಮ ಹೆಸರು ಚೂರು ಚಿಕ್ಕಣ್ಣ ಅಂತ.
ಎಷ್ಟು ವರ್ಷಗಳಿಂದ ನೀವು ಪೈಲ್ವಾನ್ ಆಗಿ ಸೇವೆ ಸಲ್ಲಿಸುತ್ತಿದ್ದೀರಿ?
ಮಿನಿಮಮ್ ಒಂದು 5 ವರ್ಷದಿಂದ.
5 ವರ್ಷಗಳಿಂದ. ಎಷ್ಟು ಪದಕವನ್ನು ಗೆದ್ದಿದ್ದೀರಿ ತಾವು?
ಅದು ಲೆಕ್ಕನೇ ಇಲ್ಲ.
ಲೆಕ್ಕನೇ ಇಲ್ಲ ಅಂತ ಪೈಲ್ವಾನರು ಇವ ಪೈಲ್ವಾನು. ಈ ಪೈಲ್ವಾನು ನಮ್ಮ ಊರಿಗೆ ಬಂದಿದ್ದು ನಮ್ಮ ಊರಿನ ಹೆಮ್ಮೆಯ ವಿಷಯ. ಆದ ಕಾರಣ ಎಲ್ಲ ಪ್ರೇಕ್ಷಕರು ಸಮಾನ ರೀತಿಯಿಂದ ಈ ಆಟವನ್ನು ನೋಡಿ ಆನಂದಿಸಬೇಕೆಂದು ಕಳಕಳಿಯ ಪ್ರಾರ್ಥನೆ. ಬನ್ನಿ ಪೈಲ್ವಾನ್ಗೆ ಅಖಾಡಕ್ಕೆ ಹೋಗೋಣ. ಇನ್ನೊಬ್ರು ಪೈಲ್ವಾನ್ ಅಂತ ಜಗಳೂರಿನಿಂದ ಮತ್ತೊಬ್ಬ ಪೈಲ್ವಾನ್ ಬಂದಿದ್ದಾರೆ. ಅವರ ಹೆಸರು ತಿಂಡಿ ಕುಮ್ಮಿ ಅವರು. ಅವರು ಬರೋ ರಭಸಕ್ಕೆ ಗಗನಗಳಲ್ಲೂ ಇಂಪಾಗಿ ಬರುತ್ತದೆ, ಮಳಿಗಳ ಬಳಿ ಬರೋ ಮಳಿ ನಿಂತು ಹೋಗುತ್ತದೆ. ಅಂತ ಊರಿನ ಗಯ್ಯಾಳಿಯಾದಂತ ಮಗನ ಹೊಟ್ಟೆಯಲ್ಲಿ ಹುಟ್ಟಿರುವಂತ ಇವರು ಕುಮ್ಮಿಯವರು, ತಿಂಡಿ ಕುಮ್ಮಿಯವರು. ಬನ್ನಿ, ಪೈಲ್ವಾನ್ ಹೆಸರು ಮತ್ತು ಊರು, ಎಷ್ಟು ಪದಕವನ್ನು ಎಷ್ಟು ಸಲ ಗೆದ್ದಿದ್ದಾರೆ, ಯಾವ ಪ್ರೇಕ್ಷಕರನ್ನು ನೆಲಕ್ಕೆ ನುಗ್ಗಿಸಿದ್ದಾರೆ ಎಂದು ಕೇಳೋಣ, ಅವರ ಬಾಯಲ್ಲೇ ಕೇಳಲು ಹೋಗೋಣ. ಪೈಲ್ವಾನ್ರೆ, ನಿಮ್ಮ ಹೆಸರೇನು?
ತಿಂಡಿ ಕುಮಾನ.
ಯಾವ ಊರು?
ಜಗಳೂರು.
ಜಗಳೂರು. ಇಲ್ಲಿವರೆಗೆ ಎಷ್ಟು ಪಂದ್ಯವನ್ನು ಆಡಿದ್ದೀರಿ?
ಸುಮಾರು 25-30 ಪಂದ್ಯ.
ಎಷ್ಟು ಪದಕವನ್ನು ಗೆದ್ದಿದ್ದೀರಿ?
ಒಂದು ಉಸು ಗೆದ್ದೇನೆ.
ನೀವೇ ಗೆದ್ದಿದ್ದೀರಾ?
ಹಾಂ, ನಾನು ಗೆದ್ದೀನಿ.
ಇವರೇ ಗೆದ್ದಿದ್ದಾರಂತೆ. ಎಂತ ಪದಕ ಗೆದ್ದಿರ್ಬೇಕು ಅವರು. ಆದ ಕಾರಣ ಈ ಊರಲ್ಲಿ ಗೆಲ್ತಾರೋ ಇಲ್ಲ ಮಣ್ಣು ಮುಕ್ಕುತ್ತಾರೋ, ಇನ್ನೇನು ಕೆಲವು ಕ್ಷಣದಲ್ಲಿ ಪಂದ್ಯ ಆರಂಭ ಆಗುತ್ತಿದೆ. ಆದ ಕಾರಣ ಎಲ್ಲ ಪ್ರೇಕ್ಷಕರು ಈ ಕಾರ್ಯಕ್ರಮ ನೋಡಿ ಆನಂದಿಸಬೇಕೆಂದು ಕಳಕಳಿಯ ಪ್ರಾರ್ಥನೆ. ಪೈಲ್ವಾನ ಆ ಕಡೆ ಹೋಗೋಣ. ಕಡಕೋಳ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವವಾಗಿ ನಮ್ಮೂರಿನಲ್ಲಿ ಕುಸ್ತಿಯ ಅಖಾಡವನ್ನು ಏರ್ಪಾಡು ಮಾಡಿದ್ದಾರೆ ಕಮಿಟಿಯವರು. ಈ ಅಖಾಡವು ಪ್ರತಿ ವರ್ಷದಂತೆ ಈ ವರ್ಷನೂ ಬಹಳ ವಿಜೃಂಭಣೆಯಿಂದ ನಡೀತಿದೆ. ಫಸ್ಟ್ ಮೊದಲನೆಯ ಅಭ್ಯರ್ಥಿಯಾದ ತುರ್ತನಗೆರೆಯ ಚೂರಿ ಚಿಕ್ಕಣ್ಣವರು ಬಂದಿದ್ದಾರೆ. ಎರಡನೇ ಅಭ್ಯರ್ಥಿಯಾದಂತ ಜಗಳೂರಿನ ತಿಂಡಿ ಕುಮ್ಮಿ ಅವರು ಬಂದಿದ್ದಾರೆ.
ಸರಿ ನಿಮ್ಮ ಸರಿ, ಏನ್ ಆಡ್ತಿರೋ ಮಂದಿ ಬಂದಿರ್ತಾರ. ಸರಿ ಬಿಡ್ರಿ, ಏಯ್ ಸಾಕ್ ಬಿಡ್ರಿ.
ಏ ಬಿಡ್ರಿ ಬಿಡು, ನಿಂದೆ ಬಿಡ್ರಿ ಬಿಡ್ರಿ ಬಿಡು ನೀ.
ಏನಪ್ಪ ಹೋದ್ರ
ಸರಿ ತೆಗ್ಯಾರ ನಿಮ್ಮ ಹೂಸೋರ್ದು ಪ್ಯಾಂಟ್ ಹುರ್ದಿದ್ದ.
ಚೂರಿ ಚಿಕ್ಕಣ್ಣವ್ರೆ, ಏನ್ ನಿಮ್ಮ ಅರ್ಬಟ, ಸ್ವಲ್ಪ ನಿನ್ನಿರಿ. ಅಣ್ಣ ರಾಮಣ್ಣ ರೊಕ್ಕ ಖರ್ಚು ಮಾಡಿ ಕರ್ಸಿವಪ್ಪ, ಅದಕ್ಕ ಗುದ್ದಾಡಕತ್ರಿ. ಎಟ್ಟೈತ್ ನೋಡಮ್ ನಾವು. ತಿಂಡಿ ಕುಮ್ಮಿಯವ್ರೆ, ಎಟ್ಟಪ್ಪ ನಿಮ್ಮದು ಸೊಕ್ಕು. ಅವರಿದ್ದಾರೆ ಸಂಬಯತ, ನೀವಿದ್ದೀರಿ ಅರ್ಬಟ. ಈಗ ಹಿಂಗ್ ಮಾಡಿದ್ರೆ ಕಮಿಟಿ ಅವರು ಬಹಳ ಜಗಳ ಆಡ್ತಾರೆ. ನಿಧಾನ ನೀತಿಯಿಂದ ವರ್ತಿಸಬೇಕು ನೀವು. ಕಡ್ಕೊಳ ಗ್ರಾಮಕ್ಕೆ ಆಗಮಿಸುತ್ತಿರುವ ಮೂವರನೇ ಅಭ್ಯರ್ಥಿಯಾದ ಮಾನ್ಗೇಡಿ ಪೈಲ್ವಾನ್ ಪಾಂಡೆ ಅವರಿಗೆ ಬರ್ತಿದ್ದಾರೆ. ಅವರು ಬರುವ ಆಗಮನ ವಿಕಾರವಾಗಿದೆ. ಅಬಾಬಾಬಾಬಾಬಾಬಾ, ಅಲ್ಲೇ ಕುಸ್ತಿಯನ್ನು ಚಲೋ ಮಾಡಿದ್ದಾರೆ ನೋಡಿ ಅವರು. ಅವರು ಮಾಡುತ್ತಿರುವ ಕುಸ್ತಿ ಇಡೀ ಜಗಕ್ಕೆ ಹೆಮ್ಮೆ ತರ ವಿಷಯ. ಅವರು ಪೈಲ್ವಾನ್ ಪಾಂಡೆ ಹೇಳಲು ನಮಗೆ ಹೆಮ್ಮೆಯ ವಿಷಯ. ಅಬಾಬಾಬಾಬಾ, ಅವರು ಲುಕ್ ನೋಡಿ. ಅಬಾಬಾಬಾಬಾಬಾಬಾಬಾ, ಪಾಂಡೆ ಅಂದ್ರೆ ಪಾಂಡೆ, ಪೈಲ್ವಾನ್ ಪಾಂಡೆ. ಮಾನಗೇಡಿ ಊರಿಂದ ಬಂದಿರುವ ಪೈಲ್ವಾನ್ ಪಾಂಡೆ ಅವರು. ಅವರವರ ಗ್ಲಾಸ್ ಅನ್ನು ನೋಡಿ ಸೂರ್ಯನ ಚುಕ್ಕುವಂತಿದೆ. ಪೈಲ್ವಾನ್ ಪಾಂಡೆ, ಏಯ್ ಪೈಲ್ವಾನ್ ಪಾಂಡೆ ಅವರೇ ಎದ್ದೇಳಿ. ಏ ಏ ಏ ಪೈಲ್ವಾನ್ ಪಾಂಡೆ, ಅಲ್ಲ ಅದು ನಿಮ್ಮದು ಧರ್ಮ. ನೀವು ಕುಸ್ತಿ ಆಡಬೇಕಾಗಿತ್ತು, ಅಲ್ಲಿ ಇಬ್ಬರು ಇದ್ದಾರೆ, ಇದರ ಜೊತೆ ಅಲ್ಲ. ಆಗಮನಿಸಿ
ಇವೇನೋ ಮರೆ ಬರೋಣ ಸೈಕಲ್ ಎತ್ತು ಹೋಗ್ಯಾಕುಂತ ನಾನು ಆಡಲ್ಪನ ಹೋಗ್ತೀನಿ ಮನೆಗೆ.
ನಮಗೇನಾದ್ರ ಮನೆಗೆ ಹತ್ತಿರಲ್ಲಪ್ಪ ಅಂತಂದ್ರೆ
ಆಸ್ತಿ.
ಬನ್ನಿ ಮಾತಾಡ್ಸೋಣ. ಪೈಲ್ವಾನ್ರೇ, ಮುಖಂಡಿಲ್ಲ, ಎದ್ದಾರ. ಪೈಲ್ವಾನ್ರೇ, ನಿಮ್ಮ ಊರು ಯಾವುದು?
ನಮ್ಮೂರ ಮಾನಿಗೇಟ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪೈಲ್ವಾನ್ ಪಾಂಡ್ಯ.
ಎಷ್ಟು ಪದಕವನ್ನು ಗೆದ್ದಿದ್ದೀರಿ?
ಎಲ್ಲ ಉಸು ಪದಕ ಗೆದ್ದೀನಿ ರೀ ನಾನು.
ಇಸು ನಿಮ್ಮವ ದೊಡ್ಡ ದೊಡ್ಡ ಕೆಂಪಗೆ ಬೆಳಗ ಇಂಜನ ದೊಡ್ಡದಿಟ್ರಿ, ನೋಡಿದ್ರೆ ಗೊತ್ತಾಗತ್ರಿ.
ದೊಡ್ಡ ದೊಡ್ಡ ಅದಾವ ಪದಕ ನಮ್ಮ. ಇಂಜನ್ ದೊಡ್ಡದದ್ರಿ.
ಏನ್ ತಿಂತೀರಿ?
ಯಾವ್ಯಾವ ಬಂದಾವ ಪಟ್ಟಣ ಇಳಿಸ್ರಿ ಸ್ಪರ್ಧಿಗೆ.
ಹಾ, ಇಳಿಸ್ತೀರಿ. ಸಮಾಧಾನದಿಂದ ವರ್ತಿಸಬೇಕು ನೀವು.
ಇಳಿಸ್ರಿ.
ಹಾ ಹಾ, ಸಮಾಧಾನ ಸಮಾಧಾನ. ಹೇ, ನೀವು ಅದ್ಭುತ ಮನುಷ್ಯರು ಅವ್ರಿ.
ಅಂದಲ್ಲೇ ಹಿಂಗದೀನ್ರಿ ನಾ, ಬಿಲ್ಡ್ ಕ್ವಾಲಿಟಿ.
ಹಾ, ಬೆಲ್ಟ್ ಬೆಲ್ಟ್ ಬರ್ರಿ. ಏನ್ ಚಲೋ ಮಾಡಮ್ಮ, ನಿಮ್ದೇ ಕೇಳಮ್ರಿ.
ಹಾ, ಚಲೋ ಮಾಡ್ರಲ್ಲ ಬೆಕ್ಕದಂಗ ಬಾ ಹೇಳ್ರಿ.
ಚಲೋ ಮಾಡಮ್ರ.
ಹಾ ಬಾ ಹೇಳ್ರಿ.
ಹಾ, ಬರ್ತಾರೆ ಬರ್ತಾರೆ, ಸಮಾಧಾನ ತಗೋರಿ. ಆರಂಭ ಹೋಗ್ತೀರಿ. ಇಬ್ಬರು ಪೈಲ್ವಾನ್ಗಳು ಮುಂದೆ ಬಂದು ಕೈ ಮಿಲಾಸ್ಬೇಕತ್ತು ವಿನಂತಿ. ಬರ್ರಿ ಪೈಲ್ವಾನ್ರೇ, ಹೇಳ್ರಿ ಜರ ಭೂತನೇ. ಪೈಲ್ವಾನ್ರೇ, ನಿಮಗೊಂದು ಷರತ್ತು. ಕುಸ್ತಿಯಲ್ಲಿ ಬಹಳ ನಿಗಮ ನಿಗುಟ್ಟವಾದ ರಹಸ್ಯಗಳು ಇರ್ತವೆ, ಅದು ನಿಮ್ಮ ಮುಂದೆ ಹೇಳುತ್ತೇನೆ. ತೊಡಿಯನ್ನು ಬಲವಾಗಿ ಹಿಡಿಯಬೇಕು, ಕೈಯನ್ನು ಎಡಗೈಯ ಮೇಲೆ ಇಡಬೇಕು. ನಿಮಗೆ ಗೊತ್ತಿಲ್ಲ, ನಾನು ಗೊತ್ತು ಮಾಡಿಸ್ತೀನಿ. ಹೊಸದಾಗಿ ರೂಲ್ಸ್ ಬಂದಿದೆ ಇದು. ಹಿಂದೆ ಜಿಗಿಸ್ಬೇಡ್ರಿ, ಮಂದಿ ಬಾಳಿದ್ದಾರೆ, ನೋಡಿಕೊಂಡು ಪೆಟ್ಟಲರಂಗ ನೆಲಕ್ ಬೀಳರಂಗ ಕುಸ್ತಿ ಆಡ್ರಿ. ನೋಡಿ ಪೈಲ್ವಾನ್ರಿ, ಹಿಂದೆ ಜಿಗಿಸ್ಬೇಡ್ರಿ, ಮಂದಿ ಬಾಳ ಐತಿ, ಸಿಡಿದು ಹಿಡಿದಿತ್ತು.
ಆ ಗುಳಿಗೆ ಗುದ್ದಾಡ್ತಿದ್ವಿ. ಇವರು ಆರ್ಭಟ ನೋಡಿ ಯಾವ ತರ ಇದೆ. ಅಬಾ ಬಾ ಬಾ, ಯಾರು ಮತ್ತೆ ನೆಲಕ್ಕೆ ಉರುಳುತ್ತಾರೆ ಎಂಬುದು ಬಹಳ ಕುತೂಹಲದಿಂದ ಕಾಯಬೇಕಾಗಿದೆ. ಅಬಾ ಬಾ ಬಾ ಬಾ, ಏನ್ ಇವರ ಆರ್ಭಟ! ಅಬಾ, ಒಂದು ಚೂರಿ ಚಿಕ್ಕನವರು ಕೆಳಗೆ ಬಿದ್ದಿದ್ದಾರೆ. ತಿಂಡಿ ಕುಮಾರ್ ಗೆದ್ದಿದ್ದಾರೆ. ಎದ್ದೇಳಿ ತಿಂಡಿ ಕುಮ್ಮಿಯವರೇ, ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ತಿಂಡಿ ಕುಮ್ಮಿಯವರು ಗೆದ್ದಿದ್ದಾರೆ. ಇಲ್ಲಿ ಕಡಕ ಗ್ರಾಮದಿಂದ ತಿಂಡಿ ಕುಮ್ಮಿಯವರು ಮೊದಲನೇ ಪದಕವನ್ನು ಬಹಳ ಧೈರ್ಯಶಾಲಿಯಿಂದ ಜಯಿಸಿದ್ದಾರೆ. ಅವರೇ ಚೂರಿ ಚಿಕ್ಕನವರು ಬಂದ ದಾರಿಗೆ ಸುಂಕವಿಲ್ಲಂತೆ ತಮ್ಮ ಮನೆಯ ಕಡೆ ಪಾದವನ್ನು ಮಡಗಬೇಕು. ಮಾನ್ಗೇಡಿ ಊರಿಂದ ಬಂದಿರುವ ಪೈಲ್ವಾನ್ ಪಾಂಡೆ ಅವರು ವೇದಿಕೆ ಮೇಲೆ ಆಗಮಿಸಬೇಕಂತ ಕಳಕಳಿ ಪ್ರಾರ್ಥನೆ. ನೋಡಿ ಹೇಗೆ ವೀರ ನಾಯಿಯಿಂದ ಬಂದರು. ಅಯ್ಯೋ ಅಯ್ಯೋ ಪೈಲ್ವಾನ್ ಪಾಂಡೆ ಅವರೇ, ಏನಿದು? ತಿಂಡಿ ಕುಮ್ಮಿಯವರ ಕಾಲಿ ಬಿದ್ದಿದ್ದೀರಿ, ಎದ್ದೇಳಿ. ಏ ಮಾನ್ಗೇಡಿ ಪೈಲ್ವಾನ್ ಪಾಂಡೆ ಅವರೇ, ಹೇಳಿ, ಇದೇನು ತಿಂಡಿ ಕುಮ್ಮಿಯವ್ರ ಕಾಲಿ ಬಿದ್ದಿದ್ದೀರಾ? ಇದೇನಪ್ಪ ಹೊಸದು?
ಇದು ಸ್ಮೆಲ್ ಬತ್ತು ಹೊಲಸ, ಅದಕ್ಕೆ ಹೋಗಿ ಚಲೋ ಬಂದಿ.
ಹಾ, ಚಲೋ ಕೆಲಸ ಮಾಡ್ತೀವಿ, ತಗೊಂಡೋಗಪ್ಪ. ಅಬಾಬಾಬಾಬಾ, ಏನ್ ಇವ್ರದು? ಅಬಾಬಾಬಾ. ಪೈಲ್ವಾನ್ ಪಾಂಡೆ ಅವರು, ತಿಂಡಿ ಕುಮ್ಮಿ ಅವರು, ನಿಯಮಗಳಿದೆ ಕುಸ್ತಿಯಲ್ಲಿ. ತೊಡೆಯನ್ನು ಬಲವಾಗಿ ಹಿಡಿಬೇಕು, ಕೈ ಕೈ ಮಿಲಾಸಬೇಕು, ಪೆಟ್ಟ ಆಲರಂಗೆ ಗುದ್ದಾಡಬೇಕು, ನೆಲಕ್ಕೆ ಹೊಟ್ಟೆ ಇಬ್ಬರು ತಾಗಬಾರದು, ಆ ತರ ಹೋರಾಡಬೇಕು.
ಏ, ನನ್ಗೆ ಗೊತ್ತದ, ಹೋಗ ಮರ, ನೀ ಏನ್ ಹೇಳ್ತಿದ್ದಿ?
ನನಗ ಅಂದಿ ಐತ್ ನಿನಗ. ರೆಡಿ, ಕೈ ಕೈ ಮಿಲಾಸಿ.
No, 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 no.
ಏ ಏ ಏ ಏ, ಮುಂದೆ ಬನ್ನಿ, ಮುಂದೆ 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 ಮುಂದೆ. ಏ ಮರ, ಅವ್ರಿಗೆ ಬಿಡಿ, ಅವ್ರ ನಮಗೆಲ್ಲ ಎಂತ ಮರ ನೀನು? ಮಾನ್ಗೇಡಿ ಪಾಂಡವರೇ ಬನ್ನಿ, ಎದ್ದೇಳಿ. ಹತ್ತೂರು ಹೆಸರು ಮಾಡಿದ ಹಿಂಗೆ ಹೆಸರು ನಿಮ್ಮದು. ಎದ್ದೇಳಿ ಎಂದು ಹೊಡೆಯರಿ ಅವ್ರಿಗೆ. ತಿಂಡಿ ಕುಮಾರವ್ರಿಗೆ ಅವ್ರ ತಿಂಡಿರ ಮುರಿದಿರ್ಬೇಕು, ನಿಮ್ ಕೈಯರ ಮುರಿದಿರ್ಬೇಕು. ಎಲ್ಲಿ ಹೊಡ್ಕೊಂಡ್ರಿ? ಇವರು ಎದುರಾಳಿ ಹೊಡೆದು ಬಿಟ್ಟು ತಮ್ಮ ಸಾಮಾನುಗಳಿಗೆ ಹೊಡ್ಕೊಂಡಿದ್ದಾರೆ. ಎಂತದ್ದು ಇವರ ಧೈರ್ಯ, ಎಂತ ಇದು ಸಾಹಸ! ಆದರೂ ಬಿಡುವುದಿಲ್ಲ. ಇವರ ಹೆಸರು
ಪೈಲ್ವಾನ್ ಪಾಂಡ್ಯ.
ಇಂಜನ್ ಗರಂ ಆಗೈತಿ, ಬಿದ್ದಾರ.
ಮಾನಗೇಡಿ ಪಾಂಡವರು. ಎದ್ದೇಳಿ. ಇವ್ರ ಇಂಜನ್ ಇವತ್ತ ಚಲೋ ಆಗಲ್ಲ, ಗರಂ ಆಗಿದೆ ಬಹಳ. ಬಾರೋ ಬಾರೋ ಪೈಲ್ವಾನ್ ಪಾಂಡ್ಯ, ಬಾರೋ ಬಾರೋ ಪೈಲ್ವಾನ್ ಪಾಂಡ್ಯ, ನಿನ್ನ ಮುಂದಿದ್ದನು ಹೊಡಿ ಬಾರೋ. ಬಂದ ಬಂದ ತುಣುಕು ಟುಣುಕು ಟುಣ್, ಬಂದ ಬಂದ ತುಣುಕು ಟುಣುಕು ಟುಣ್, ಬಂದ ಬಂದ. ಆಹಾ, ಪೈಲ್ವಾನ್ ಪಾಂಡ್ಯ ಅವರು ಕೇಳ್ತಿದ್ದಾನೆ. ಪೈಲ್ವಾನ್ ಪಾಂಡ್ಯ ಎದ್ದೇಳಿ. ಎದ್ದರು ಎದ್ದರು. ತಿಂಡಿ ಕುಮಾರ್ ಹೋಗ್ತಿದ್ದಾರೆ. ಹೇಳಲಾಗ್ಯಾರ ಅವ್ರಿಗೆ. ಎದ್ದೇ ಬಿಟ್ರು, ಒಗದೇ ಬಿಟ್ರು. ಏ ಏ ಏ ಏ, ಒಗದ ತಿಂಡಿ ಕುಮಾರ್ ನೆಲ್ಕುತ್ತಿದ್ದಾರೆ. ಪೈಲ್ವಾನ್ ಪಾಂಡ್ಯ ಅವರು ವಿಜಯಶಾಲಿ ಆಗಿದ್ದಾರೆ. ಎದ್ದೇಳಿ ಕುಮಾರ್, ಎದ್ದೇಳಿ.
ಮಾನ್ಗಡಿ ಪೈಲ್ವಾನ್ ಪಾಂಡೆ ವಿಜಯಶಾಲಿಯಾಗಿದ್ದಾರೆ. ಪೈಲ್ವಾನ್ ಪಾಂಡೆ ವಿಜಯಶಾಲಿಯಾಗಿದ್ದಾರೆ. ನೋಡಿರಿ ಪ್ರೇಕ್ಷಕರ ಆನಂದ, ಆಹಾ ಎಂತ ಆನಂದ ರೀ! ಪೈಲ್ವಾನ್ ಪಾಂಡೆ ಅವರು ವಿಜಯಶಾಲಿ ಆದಂತ ಆನಂದ ಇದು. ತಿಂಡಿ ಕುಮ್ಮಿಯವರು ಬಹಳ ವಿರಳದಿಂದ ಸೋತು ಮನೆಗೆ ಪಾದಬಿಂಬವನ್ನು ಇಡುತ್ತಿದ್ದಾರೆ. ಅವರ ಮನದಲ್ಲಿ ಬಹಳ ನೋವು ಉಂಟಾಗಿದೆ, ನಮಗೆ ಗೊತ್ತಾಗಿದೆ. ಆಹಾ, ಕಡ್ಕೋಳ ಗ್ರಾಮದಲ್ಲಿ ಜಾತ್ರೆ ನಿಮಿತ್ತವಾದ ಆಡಿದ ಕುಸ್ತಿ ಪಂದ್ಯದಲ್ಲಿ ವಿಜಯಶಾಲಿಯಾದಂತವರು ಮಾನಗೇಡಿ ಊರಿನಿಂದ ಬಂದ ಪೈಲ್ವಾನ್ ಪಾಂಡೆ ಅವರು. ಬನ್ನಿ, ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಿದೆ. ಸನ್ಮಾನ ಮಾಡ್ತಿರೋರು ಸಂತೋಷ್ ಅವರಿಂದ ಸನ್ಮಾನ.
ಪೈಲ್ವಾನ್ ಪಾಂಡೆಗೆ
ಜೈಕಾರ ಹಾಕುತ್ತಿರುವವರು ಪ್ರೇಕ್ಷಕರು.
ಪಾಂಡೆಗೆ
ಅವರ ಮನದಲ್ಲಿ ಬಹಳ ಸಂತೋಷದ ಪೈಲ್ವಾನ್ ಪಾಂಡೆ ಅವರು.
ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾವು ಈ ವಿಡಿಯೋ ಮಾಡ್ಕೊಳ್ಳೋ ಹೊತ್ನಾಗ ಎಷ್ಟೋ ಬಿದ್ದೀವಿ, ಗಾಯಗಳು ಮಾಡ್ಕೊಂಡಿವಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಪ್ರೋತ್ಸಾಹ ನೀಡಿರಿ.